Darshan sir ಬಗ್ಗೆ ಏನು ಹೇಳೋದು, ಅದೊಂದು ಹ್ಯೂಜ್ ಮಾಸ್ ಆಡಿಯನ್ಸ್ ಇರೋಂಥ, ನಾನು ನೋಡಿರೋಂಥ ಏಕೈಕ ಸ್ಟಾರ್ ಅಂದರೆ ಡಿ ಬಾಸ್ ಅವರು. ತುಂಬ ಫಾಲೋವರ್ಸ್ಗಳು ಯಪ್ಪ, ಅದರ ಲೇಡೀಸು
ಹೌದು, ವೆರಿ ಮಾಸ್ ಆಡಿಯನ್ಸ್.
ನನಗೆ ಅವ್ರ ಡೈಲಾಗ್ಗಳು ಹೇಳ್ತಾರೆ, ಅವ್ರದ್ದು ಒಂದೊಂದು ಮೂಮೆಂಟ್ ಕೂಡ ಹೇಳ್ತಾರಲ್ಲ ಹೆಣ್ಮಕ್ಳುಗಳು, ಅವ್ರು ಮೀಟ್ ಮಾಡಬೇಕು. ಆಮೇಲೆ ಕೆಲವೊಂದು ಫನ್ ಇನ್ಸಿಡೆಂಟ್, ಯಾರೋ ಒಬ್ಬರು ಬರ್ತಾರೆ, ಸರ್ ನಾನು ಬ್ಯುಸಿ ಇರ್ತೀನಿ ಸರ್, ಒಂದು ದಿವಸ ಅವ್ರು ನೋಡಬೇಕು ಸರ್, ಸಂಡೇ ಹೊತ್ತು ಸಿಗ್ತಾರಾ ಅಂತ. ಇಲ್ಲಪ್ಪ ಸಂಡೇ ಹೊತ್ತೆಲ್ಲ ಇರಲ್ಲ, ಒಂದೆರಡು ದಿವಸ ರಜಾ ಹಾಕಿ ಕಳ್ಸ್ಕೊಟ್ಬಿಡ್ತೀನಿ, ಒಂದೆರಡು ದಿವಸ ಇಟ್ಕೊಂಡು ಕಳ್ಸ್ಕೊಡೋರು. ನಾನು ಕೇಳೋ ರೀತಿ ಹೆಂಗಿರುತ್ತೆ ಅವ್ರಂದರೆ ಹಂಗಿರುತ್ತೆ. ನಿಮ್ಮಿಂದ ನಮ್ಮಂಥ ಎಷ್ಟೋ ಕಲಾವಿದರು, ನಿಮ್ಮದೊಂದು ಸಿನಿಮಾ ಸ್ಟಾರ್ಟ್ ಆದರೆ 100 ದಿವಸ ಶೂಟ್ ಮಾಡ್ತೀರಾ, 100 ದಿವಸದಲ್ಲಿ ಎಷ್ಟೋ ಫ್ಯಾಮಿಲಿ ಊಟ ಮಾಡ್ತಾರೆ, ಎಷ್ಟೋ ಫ್ಯಾಮಿಲಿ ಸ್ಕೂಲ್ ಫೀಸ್ ಕಟ್ತಾರೆ, ಎಷ್ಟೋ ಫ್ಯಾಮಿಲಿ ಮೆಡಿಷನ್ನು ಅವರು ಇದೆಲ್ಲ ನೋಡ್ಕೊತಾರೆ. ಅದು ನಿಮ್ಮದೊಂದು ಸಿನಿಮಾ ಸ್ಟಾರ್ಟ್ ಆದರೆ ಒಂದು 100 ದಿವಸ ಕೆಲಸ ಮಾಡಿದ್ರೆ ಅದರಲ್ಲಿ ತುಂಬ ಜನಕ್ಕೆ ಕಲಾವಿದರು, ಬಡ ಕಲಾವಿದ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಹಿಂಗೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನನ್ನ ಆಸೆ. ಅವ್ರದ್ದು ಗುಣನ ಅವರು ತುಂಬ ಅಂದರೆ ಅವರು ಕ್ಯಾರವನ್ ಕಡೆ ಹೋದರೆ ಊಟ ಮಾಡ್ದಲೇ ಕಳಿಸೋದೇ ಇಲ್ಲ, ಯಾರೇ ಆಗಲಿ. ಅವ್ರಿಗೆ ಊಟ ಮಾಡಿಸಿ ಸ್ವೀಟ್ ತಿನ್ನಿಸಿ ಕಳಿಸ್ತಾರೆ. ಅದೊಂದು ಒಳ್ಳೆಯ ಗುಣ.